ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಾನ್ಯ ಉಪಲೋಕಾಯುಕ್ತರಾದ ಬಿ.ವೀರಪ್ಪ ಅವರು ಆಗಮಿಸಿ ಲೋಕಾಯುಕ್ತದಲ್ಲಿ ದಾಖಲಾಗಿರುವ ಪ್ರಕರಣಗಳ ವಿಚಾರಣೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿಸಾರ್ವಜನಿಕರು ಸುಳ್ಳು ದೂರು ದಾಖಲಿಸಬಾರದು: ಉಪ ಲೋಕಾಯುಕ್ತ ಬಿ.ವೀರಪ್ಪ. ಸಾರ್ವಜನಿಕರು ಲೋಕಾಯುಕ್ತ ಹಾಗೂ ಇನ್ನಿತರೆ ನ್ಯಾಯಾಲಯಗಳಲ್ಲಿ ಸುಳ್ಳು ಕೇಸ್ ದಾಖಲಿಸಬೇಡಿ. ಸುಳ್ಳು ಕೇಸ್ ಎಂದು ಸಾಬೀತಾದರೆ ಅರ್ಜಿದಾರರು ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಜೊತೆಗೆ ನಿಜವಾದ ಕೇಸ್ಗಳ ವಿಲೇವಾರಿ ವಿಳಂಬವಾಗ್ತದೆ ಅಂತ ಹೇಳಿ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ.ವೀರಪ್ಪ ಅವರು ಹೇಳಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಲೋಕಾಯುಕ್ತ ಸಂಸ್ಥೆಯಲ್ಲಿ ಬಾಕಿ ಇರುವ ದೇವನಹಳ್ಳಿ ತಾಲೂಕಿನ ದೂರುಗಳ ವಿಚಾರಣೆ ಹಾಗೂ ಪ್ರಕರಣಗಳ ವಿಲೇವಾರಿ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯದಾದ್ಯಂತ ಲೋಕಾಯುಕ್ತದಲ್ಲಿ 25,000 ಪ್ರಕರಣಗಳು ಬಾಕಿ ಇವೆ. ಈ ಪ್ರಕರಣಗಳ ಇತ್ಯರ್ಥ ಮಾಡಲು ಕ್ರಮ ವಹಿಸಲಾಗಿದೆ. ಇದರಲ್ಲಿ ಸುಮಾರು 10,000 ಸುಳ್ಳು ಕೇಸ್ಗಳು ಇವೆ. ಯಾವುದೇ ಕೇಸ್ ಬಂದರೂ ಅದನ್ನ ಕ್ರಮಬದ್ಧವಾಗಿ ವಿಲೇವಾರಿ ಮಾಡಬೇಕು. ಸುಳ್ಳು ಪ್ರಕರಣಗಳಿಂದ ಉಳಿದ ಪ್ರಕರಣಗಳನ್ನ ಕೂಡ ಇತ್ಯರ್ಥ ಮಾಡುವುದು ಸವಾಲಿನ ಕೆಲಸವಾಗ್ತಾ ಇದೆ. ಇದರಿಂದ ಯಾವ ಪ್ರಕರಣಗಳಲ್ಲಿ ಸತ್ಯತೆ ಇದೆಯೋ ಅಂತಹ ಪ್ರಕರಣಗಳನ್ನ ಮಾತ್ರ ದಾಖಲಿಸಬೇಕು. ಇಲ್ಲವಾದಲ್ಲಿ ಸುಳ್ಳು ಕೇಸ್ ಹಾಕಿದ ಅರ್ಜಿದಾರರಿಗೆ 3 ವರ್ಷಗಳ ಶಿಕ್ಷೆಯನ್ನ ವಿಧಿಸಬಹುದು ಅಂತ ಹೇಳಿ ತಿಳಿಸಿದ್ರು. ಅಧಿಕಾರಿಗಳಿಗೆ ಸರ್ಕಾರಿ ಸೇವೆ ಸಿಗೋದು ಸಾರ್ವಜನಿಕರ ಸೇವೆಗೆ ಒಂದು ಉತ್ತಮ ವೇದಿಕೆ. ಸಾರ್ವಜನಿಕರ ಕೆಲಸಗಳನ್ನ ಅನಗತ್ಯವಾಗಿ ವಿಳಂಬ ಮಾಡದೆ ತ್ವರಿತವಾಗಿ ಮುಗಿಸಬೇಕು. ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಳ್ಳದೆ ಪ್ರಾಮಾಣಿಕವಾಗಿ ಕಾನೂನು ಅಡಿಯಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿದ್ರು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮಾಧ್ಯಮ ರಂಗ ತನ್ನ ಸಾಮರ್ಥ್ಯವನ್ನ ಕಳೆದುಕೊಳ್ತಾ ಇದೆ ಅನ್ನುವಂತಹ ಮಾತುಗಳು ಜನರಿಂದ ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಇದನ್ನ ಸರಿಪಡಿಸಬೇಕು. ಅಧಿಕಾರದ ಜೊತೆಗೆ ಸಂಸ್ಕಾರ ಕೂಡ ಇರಬೇಕು. ಅನ್ಯಾಯ ಅಕ್ರಮದಿಂದ ಮಾಡಿದಂತಹ ಆಸ್ತಿಯಿಂದ ನೆಮ್ಮದಿಯಾಗಿರಲು ಸಾಧ್ಯವಿಲ್ಲ ಅಂತ ಹೇಳಿ ತಿಳಿಸಿದರು. ಬೆದರಿಕೆ ಹೆದರಿಕೆಗಳಿಗೆ ಬಗ್ಗಲ್ಲ. ಕೆಲವೆಡೆ ಲೋಕಾಯುಕ್ತ ದಾಳಿ ನಡೆಸಿದ ಸಂದರ್ಭದಲ್ಲಿ ಬೆದರಿಕೆ ಹಾಕುವಂತ ಕೆಲಸವಾಗ್ತದೆ. ಆದರೆ ಯಾರ ಬೆದರಿಕೆಗೂ ಬಗ್ಗಲ್ಲ. ನ್ಯಾಯಯುತವಾಗಿ ಎಲ್ಲವನ್ನ ವಿಚಾರಣೆ ನಡೆಸಲಾಗ್ತಿದೆ ಅಂತ ಹೇಳಿ ತಿಳಿಸಿದ್ರು. ವಿಐಆರ್ಐಗಳ ಮಾಹಿತಿ ನೀಡಲು ಸೂಚನೆ. ಕಳೆದ 3 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸಿರುವಂತಹ ಗ್ರಾಮ ಲೆಕ್ಕಿಗರು, ಕಂದಾಯ ನಿರೀಕ್ಷಕರ ಕುಟುಂಬ ವಿವರ, ಆಸ್ತಿ ವಿವರ, ಅವಲಂಬಿತ ಸದಸ್ಯರ ವಿವರಗಳನ್ನ ಒಂದು ತಿಂಗಳ ಒಳಗಾಗಿ ವರದಿಯನ್ನ ನೀಡಿ ಅಂತ ಹೇಳಿ ಉಪ ವಿಭಾಗಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ರು. ಮಾಜಿ ಸೈನಿಕನಿಗೆ ಸೂಕ್ತ ನ್ಯಾಯ ಒದಗಿಸಲು ಸೂಚನೆ. ದೇವನಹಳ್ಳಿ ತಾಲೂಕಿನ ಹಾರೋಹಳ್ಳಿ ಗ್ರಾಮದ ಮಾಜಿ ಸೈನಿಕನ 2 ಎಕರೆ ಜಮೀನಿಗೆ ಬಗರ್ ಹುಕಂ ಸಾಗುವಳಿ ಚೀಟಿ ವಿತರಿಸಲು ವಿಳಂಬವಾಗ್ತಾ ಇದೆ. ಈ ಪ್ರಕರಣದಲ್ಲಿ ಆ ಜಮೀನಿನ ಮೇಲೆ ಮಾಲೀಕರು ಪೊಸಿಷನ್ನಲ್ಲಿ ಇದಾರಾ ಇಲ್ವಾ ಅನ್ನೋದರ ಬಗ್ಗೆ ಕೂಡ ಸೂಕ್ತ ತನಿಖೆಯನ್ನ ನಡೆಸಿ ನ್ಯಾಯ ಒದಗಿಸಿ ಅಂತ ಹೇಳಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟರು. ಹಾಗೆ ಅಕ್ರಮ ಖಾತೆ ವರ್ಗಾವಣೆ, ಸುಳ್ಳು ದಾಖಲೆಯನ್ನು ಸೃಷ್ಟಿಸಿ ಸರ್ಕಾರಿ ಭೂ ಒತ್ತುವರಿ, ಜಮೀನು ಸರ್ವೆ ಕಾರ್ಯ, ಸರ್ಕಾರಿ ರಸ್ತೆ, ಸ್ಮಶಾನ ಒತ್ತುವರಿ ಸೇರಿದಂತೆ ವಿವಿಧ ಪ್ರಕರಣಗಳ ವಿಚಾರಣೆ, ವಿಲೇವಾರಿ ನಡೆಸಲಾಯಿತು. ಶಾಲಾ ಭೂಮಿ ಒತ್ತುವರಿ ತೆರವಿಗೆ 2 ತಿಂಗಳ ಗಡುವನ್ನು ನೀಡಲಾಯಿತು. ಹಾಗೆ ಸರ್ಕಾರಿ ಶಾಲೆಯ ಕಾಂಪೌಂಡ್ ಕೆಡವುವುದರೊಂದಿಗೆ ಶಾಲಾ ಜಮೀನು ಒತ್ತುವರಿ ತೆರವುಗೊಳಿಸುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳ ವಿರುದ್ಧ ಗರಂ ಆದಂತಹ ಉಪಲೋಕಾಯುಕ್ತರು, ಎಲ್ಲವನ್ನ ನೋಡಿಕೊಂಡು ಸುಮ್ಮನಿರುವ ಎಸ್ಡಿಎಂಸಿ ಸಮಿತಿ, ಡಿಡಿಪಿಐ, ಬಿಇಒ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರ ವಿರುದ್ಧ ಪ್ರಕರಣ ದಾಖಲಿಸಿ ಹಾಗೂ ಒತ್ತುವರಿದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ 2 ತಿಂಗಳೊಳಗಾಗಿ ಶಾಲಾ ಜಾಗವನ್ನ ಒತ್ತುವರಿ ತೆರವುಗೊಳಿಸಿ ಹದ್ದುಬಸ್ತು ಮಾಡಲು ದೇವನಹಳ್ಳಿ ತಹಶೀಲ್ದಾರರಿಗೆ ಸೂಚನೆಯನ್ನ ನೀಡಿದರು. ಮಾಲೀಕನ ಅರಿವಿಗೆ ಬಾರದಂತೆ ಆರ್ಟಿಒದಿಂದ ವಾಹನ ಹಸ್ತಾಂತರ, ಮಾಲೀಕರಿಂದ ದ್ವಿಚಕ್ರ ವಾಹನ ಕೊಂಡೊಯ್ದಿದ್ದಂತಹ ವ್ಯಕ್ತಿ ತನ್ನ ಹೆಸರಿಗೆ ವಾಹನ ನೋಂದಾಯಿಸಿಕೊಳ್ಳಲು ದೇವನಹಳ್ಳಿ ಆರ್ಟಿಒ ಕಚೇರಿಗೆ ಹೇಗೆ ಸಹಕರಿಸಿತು ಅಂತ ಹೇಳಿ ಆಶ್ಚರ್ಯವನ್ನ ವ್ಯಕ್ತಪಡಿಸಿದಂತಹ ಉಪಲೋಕಾಯುಕ್ತರು, ವಾಹನ ಮಾಲೀಕರ ಸಹಿ ಹಾಗೂ ಆಧಾರ್ ಕಾರ್ಡ್ ಪಡೆಯದೆ ಹೇಗೆ ನೋಂದಣಿಯನ್ನ ಮಾಡಿದ್ದೀರಿ, ತಕ್ಷಣ ಆರ್ಟಿಒ ವಿರುದ್ಧ ದೂರನ್ನ ದಾಖಲಿಸಿ ಅಂತ ಹೇಳಿ ತಿಳಿಸಿದ್ರು. ಇನ್ನು ಆರ್ಟಿಒ ಅಧಿಕಾರಿಗಳು ವಾಪಸ್ ಮೂಲ ಮಾಲೀಕರಿಗೆ ದಾಖಲೆ ವರ್ಗಾಯಿಸಲಾಗುವುದು ಅಂತ ಹೇಳಿ ತಿಳಿಸಿದ್ರು. ಅಲ್ಲದೆ ಸಭೆಯಲ್ಲಿ ಜಿಲ್ಲಾಧಿಕಾರಿ ಎಬಿ ಬಸವರಾಜ್, ಜಿಲ್ಲಾ ಪಂಚಾಯಿತಿ CEO doctor K N Anuradha, SP C K ಬಾಬಾ, ಲೋಕಾಯುಕ್ತ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಕೆ ವಂಶಿಕೃಷ್ಣ, ಉಪ ನಿಬಂಧಕರಾದ ಅರವಿಂದ್ ಎನ್ವಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ಶ್ರೀಶೈಲ್ ಭೀಮಸೇನ ಬಗಾಡಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ದೂರುದಾರರು ಹಾಜರಿದ್ದರು.
ನೀವು ಅವಕಾಶ ಕೊಡ್ತೀರಿ. ನಾವು ರಾತ್ರಿ ತಿನ್ನೋ ಊಟ ನಮ್ದಾಗಿರ್ಬೇಕು. ಬೇರೆಯವ್ರ ಊಟ ಬಂದ್ರೆ ಅದು ವಿಷ, ಪಾಯ್ಸನ್ ಆಗುತ್ತೆ. ನಿಮ್ಮ ಅಧಿಕಾರ ಜೊತೆಗೆ ನಿಮಗೆ ಮಾನವೀಯತೆ ಬೇಕು, ಸಂಸ್ಕಾರ ಬೇಕು. ನಾನು ಬೇಕಾದಷ್ಟು ಮಾತಾಡಿ ಕೇಸುಗಳು ಬೇಗ ಮುಗಿಸ್ಬೇಕು ಅಂತ ಹೇಳಿ ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡಿ ಪತ್ರಕರ್ತರು ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮಲ್ಲ, ದಯವಿಟ್ಟು ನೀವು ಪಬ್ಲಿಷ್ ಮಾಡೋದು ಕಾಪಿ ನನಗೆ ಕಳಿಸಿ, ಸುಮೋಟೋ ತಗೊಂತೀನಿ. ಅಲ್ಲಿ ಕಲಬುರಗಿಯಲ್ಲಿ ನಮ್ಮ ಕನ್ನಡಪ್ರಭದವರು, ಇನ್ಯಾವುದೋ ಸುಮಾರು ಪತ್ರಿಕೆಗಳು ಅವರು ಕೊಟ್ಟಿದ್ದಂತಹ ಇದನ್ನು, ಪ್ರೆಸ್ಸನ್ನು ಸುಮೋಟೋ ತಗೊಂಡು ನಾನು ಸುಮಾರು ಅಲ್ಲಿ ಒಂದು ಚಿಂಚೋಳಿಯಲ್ಲಿ ಒಂದು ಬಸ್ ಸ್ಟಾಪೇ ಮಾಡಿಸ್ಬಿಟ್ಟಿದ್ದೀನಿ. ಅಲ್ಲಿ ಒಂದು ಬಸ್ ಹೋಗ್ತಾಯಿಲ್ಲ ಊರಿಗೆ, ಊರು ಹಾಕ್ಸಿದ್ದೀನಿ. ಅಂಥವಿದ್ದರೆ ದಯವಿಟ್ಟು ನೀವು ಪ್ರಿಂಟ್ ಮಾಡಿ, ಪಬ್ಲಿಷ್ ಮಾಡಿ, ಅದೊಂದು ಕಾಪಿ ನಾನು ಕಳಿಸಿ. ಪಬ್ಲಿಕ್ ಇಂಟ್ರೆಸ್ಟ್ ಇದೆ. ನಿಮ್ಮ ಪತ್ರಿಕೆ ಮೇಲೆ ನಾನು ಸುಮೋಟೋ ತಗೋತೀನಿ. ಉಪಾಧಿಕ ಆದೇಶ ಮೀಟ್ ಮಾಡಿದ್ರೆ ಡಿಸಿ ಮುಂದೆ ಅಪೀಲ್ ರಿವಿಷನ್ ಹಾಕಬೇಕು ಒಂದು. ಎರಡನೇದು, ನಾನೇ ಜಡ್ಜ್ಮೆಂಟ್ ಬರ್ದಿದ್ದೀನಿ ಹೈಕೋರ್ಟಲ್ಲಿ. ಮೂರು ಜನ ಜಡ್ಜ್ ಕೂತ್ಕೊಂಡು ತಹಸೀಲ್ದಾರು, ಎಸಿ, ಡಿಸಿ ಏನು ಆರ್ಡರ್ ಮಾಡ್ತಾರೋ ಅವು ಬರೀ ಪೊಸೆಷನ್ ಮಾತ್ರ. ಡಾಕ್ಯುಮೆಂಟ್ಸ್ ಆಫ್ ಟೈಟಲ್ ಡಿಸೈಡ್ ಮಾಡೋಕ್ಕೆ ಪವರ್ ಇಲ್ಲ ಅವ್ರಿಗೆ. ಓನ್ಲಿ ಸಿವಿಲ್ ಕೋರ್ಟ್ ಅಂತ ಹೇಳಿದ್ದೀನಿ. ಆ ಥರ ತಹಸೀಲ್ದಾರು ಇಲ್ಲ ಎಸಿ ರಾಂಗ್ ಆರ್ಡರ್ ಬರೆದ್ರೆ ಅವ್ರು ಬೇಕಾದ್ರೆ ಅಪೀಲ್ ಹಾಕ್ಬೋದು. They no need to file appeal, direct civil ಕೋರ್ಟ್ಗೆ ಹೋಗ್ಬೋದು. ನಾನೇ ಬರ್ದಿದ್ದೀನಿ ಫುಲ್ ಕೋರ್ಟ್ ಜಯಮ್ಮ ಕೇಸ್ ಅಂತೇಳಿ, 2020 ಪೇಜ್ 1449 ನಾನೇ ಬರ್ದಿದ್ದೀನಿ. ಮೂರು ಜನ ಜಡ್ಜ್ಗಳಲ್ಲಿ ನಾನೇ ಬರೆದು ಆರ್ಡ್ರು ಆ ಥರ ಮಾಡ್ಬೋದು ಜನಗಳು ಹೇಳಿದ್ದೀನಿ. ಜನ ಜಡ್ಜ್ಮೆಂಟ್ ಬರೆದ್ರು ಈ ಮಧ್ಯದೆಲ್ಲ ಸೇರ್ಕೊಂಡು ಎಲ್ಲೆಲ್ಲೋ ಹೋಗ್ತಾರೆ, ಏನೋ ಮಾಡ್ತಾರೆ. ನಮ್ಮ ಜನ ಬುದ್ಧಿವಂತರಾಗಬೇಕು. ಫಸ್ಟು ಸಮಾಜ ಬದಲಾವಣೆ ಆಗಬೇಕು. ಈ ದುಡ್ಡು ತೊಗೊಂಡು ಓಟ್ ಹಾಕೋದು ಬಿಡಬೇಕು. ಸಮಾಜ ಬದಲಾವಣೆ ಆಗಬೇಕು. ಸುಳ್ಳು ಕೇಸ್ ಹಾಕೋದು ಬಿಟ್ಟರೆ ನಮ್ಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಒಳ್ಳೆ ಕೇಸ್ಗಳು ಏನಾದರೂ ಪ್ರಯತ್ನ ಮಾಡ್ಬೋದು ಅಂತ ನನ್ನ ಆಸೆ. ನಿಮ್ಮ ಮುಖಾಂತರ ಜನರು ಹೇಳ್ಕೊಳ್ಳೋದನ್ನು, ಸುಳ್ಳು ಕೇಸ್ ದಯವಿಟ್ಟು ಹಾಕಬೇಡಿ. ಜೆನ್ಯೂನ್ ಕೇಸ್ ಇದ್ದರೆ ಬನ್ನಿ. ಸುಳ್ಳು ಸುಳ್ಳು ಕೇಸ್ ಹಾಕಿದ್ರೆ ನಿಮ್ಮ ಅಣ್ಣ ತಮ್ಮಂದ್ರಿಗೆ ತೊಂದರೆ ಆಗ್ತಾ ಇದೆ. 25,000 ಕೇಸ್ ಪೆಂಡಿಂಗ್ ಇದೆ ನಮ್ಮ ಹತ್ರ. ನಾವು ಏನು ಮಾಡಬೇಕು? ಅದರಲ್ಲಿ 10,000 ಸುಳ್ಳು ಕೇಸು, ಒಂದು 7-8 ಸಾವಿರ ಯಾರೋ ಪರವಾಗಿ ಯಾರೋ ಕೇಸ್ ಹಾಕಿರೋದು.
News Karnataka 1 TV ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.